Welcome back to Appa magalu YouTube channel. ಇವತ್ತು ನಾವು ಒಂದು ಹೊಸ TV ತಂದೇವ್ರಿ. ಬರ್ರಿ, ಇನ್ಸ್ಟಾಲ್ ಮಾಡಾಕತ್ತೀವಿ. ಹೆಂಗದಂತ ನೋಡ್ಬರ್ರಿ ನಮ್ಮ ಟಿವಿನ. ಮೊದಲಿನ TV ತಂದು ಭಾಳ ವರ್ಷ ಆಗಿತ್ತು ರೀ. ಹಾಳಾಗಿ 2-3 ದಿನ ಆಗಿತ್ತು ರೀ. ರಿಪೇರಿ ಮಾಡ್ಸಕ್ಕೆ ಹೋಗಿದ್ದೆ ರೀ. ಅದು ರಿಪೇರಿ ದುಡ್ಡು ಕೇಳಿದ್ರೆ ಇನ್ನೊಂದು ಹೊಸ TV ಬರುತ್ತೆ ನೋಡಿರಿ. ಅದಕ್ಕೆ ಸುಮ್ಮನೆ ಬೇಡ ಬೇಡ ಅಂತೇಳಿ ಒಂದು ಹೊಸ TV ತಂದುಬಿಟ್ಟು ನೋಡಿರಿ.
ಹೊಸ TV install ಆಗೋಣ ವ್ಲಾಗ್ ನೋಡತ್ತೀವ್ರಿ ನೋಡಿ.
ಜೂಮ್ ಮಾಡು, ಜೂಮ್ ಇನ್ ಮಾಡ. ಹೊಡಿಂಗಿಲ್ಲ, ಹೊಡಿಂಗಿಲ್ಲ.
ಹೊಸ TV.
ಯಾರು?
ಎಲ್ಲರೂ ಕೂತಾರ. ಇಲ್ಲಿ ಸಾಹಿತ್ಯನ ಕೂತಾಳ, ಇಲ್ಲಿ ಅಪ್ಪ ಕೂತಾನ ಕಾಫಿ ಕುಡ್ಕೋತ, ಇಲ್ಲಿ ಅಣ್ಣ ಕೂತಾನ. ಒಂದು ಬ್ಲ್ಯಾಕ್ ಕಾಫಿ ನೋಡ್ರಿ ಇಲ್ಲಿ. ಆ ಚಾಗಿ ಕೊಡಲ್ಲ, ಬ್ಲ್ಯಾಕ್ ಕಾಫಿ ಸೀದಾ. ನಾವು ಕಾಫಿ ವಿತ್ ಮಿಲ್ಕ್.
ಸಾಕು ಸಾಕು ಸಾಕು, ಓವರ್ ಆಕ್ಟಿಂಗ್ ದುಕಾನ್ಗಳು ಬಿಡ್ರಿ. ಜೂಟ ಜೂಟ.
ಮಾಮ ಏನ ಬಂದಿಲ್ಲ, ನಾವೇ ವ್ಲಾಗ್ ಮಾಡತ್ತೀವಿ. ಟೈಮ್ ಈಗ 5:30, 5:30
ಕೊಡ್ತ ಮಾತಾಡ ಮಾತಾಡ, ನಮ್ಮ ಬಗ್ಗೆ ಮಾತಾಡ.
ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ರಿ.
ಈಗ ಸಾಹಿತ್ಯ ಮಾತಾಡ್ತಾರ ನೋಡ್ರಿ.
ಮ್ಯಾಗ ಹೋಗಿ ಕುಂದ್ರದಾಗಲ್ಲ, ಇಲ್ಲಿ ಮಕ್ಕೊಂದು ನೋಡ್ತೀನಲ್ಲ.
ಹಾ, ಮಾತಾಡ ಮಾತಾಡ. ಏನ್ ಅದ್ರಾಗ ಏನ್ ಮಾತಾಡುವಾಗ ಮತ್ತೆ ಮಾಡೋದಿಲ್ಲ, ಬಂದ ಬಿಡು ಸಾಕು. ಸೈತ TV ಹೆಂಗ ಚಂದ ಕಾಣ್ತದ? ಹೊಸ TV ಹೆಂಗದ?
ಚಂದದ.
ಸೂಪರ್ ಅದ. ಮತ್ತೆ ಅಪ್ಪಗೆ thanks ಹೇಳು, ಅಪ್ಪಗೆ thanks ಹೇಳ. ಮತ್ತೆ ಟಿವಿ ತಂದಲ್ಲಪ್ಪ.
ಸ್ವೀಟ.
ಅಪ್ಪಗೆ ಸ್ವೀಟ್ ಅಂತ ತಿನ್ಸು.
ಹೊಸ ಟಿವಿ ತಂದ್ರೆ.
ಅಪ್ಪ ತಂದ ನೀವು ತಿಂದಿದ್ದು.
ಅಪ್ಪ ತಂದ, ಅಪ್ಪ ನಾವು ತಂದಿಲ್ಲ, ಅಪ್ಪ ತಂದ TV. ಈಗ ನೋಡ್ರಿ, ಬರೀ ನಮ್ಮ ಆದಿತ್ಯಾಗ ನೋಡ್ರಿ, ನಾ ಏನ್ ಜಸ್ಟ್ ಇಷ್ಟೇ. ಈಗ ಭಾಳ ಇಷ್ಟ ಹಗ್ ಮಾಡಕ್ ಹೋಗತ್ತ, ಇಲ್ಲಾಂದ್ರ ಹಂಗ ಭಾಳ ಕಲ್ಲಿ ಕಿಸ್ ಕೊಟ್ಬಿಡ್ತದ ನೋಡ್ರಿ. ಎಷ್ಟು ಜನ ಹಿಡ್ದಾರ ನೋಡ್ರ, ನಾಯಿನ್ ಕಟ್ಟಾಕ ಇಬ್ಬರು ಜನ ಹಿಡ್ದಾರ ನೋಡ್ರಿ ಪಾಪಗ. ನೋಡ್ರಿ, ಆ ಕಡೆ ಹೋಗ್ಬೋದ, ಈ ಕಡೆ ಹೋಗ್ಬೋದ. ಹಾಯ್ ಮ್ಯಾಕ್ಸಿ, ನೀವು ನೋಡ್ರಿ, ಇವ ನೋಡ್ರ.
ನಮಸ್ಕಾರ ದೋಸ್ತ.
ನೋಡ್ರ, ಬರೀ ಇವ ಬರೀ ಇದ್ರ ನಮಸ್ಕಾರ ನಮಸ್ಕಾರ ಬಿಟ್ಟು ಏನಿಲ್ಲ ಒಂದು. ಹಾಯ್ ಮ್ಯಾಕ್ಸ್. ಚಾಲ ಆಯ್ತು ನೋಡ್ರಿ, ಬಂದ್ಗಾನೆ ಹುಡುಗಿ ಅಳಸೋದು.
ಯಾರು ತಿನ್ನೋದ್ರಾಗ ಇರ್ತಾಳ ಆಕಿ ನೋಡಿ. ಈಗ ಹಬ್ಬ ತಿನ್ನತ್ತ.
ಮ್ಯಾಗ ಹೋಗಿ ನೋಡಪ್ಪ ಅದನ್ನು ಇದ್ರ ಮ್ಯಾಗ ಹೌದಿಲ್ಲ, ಕಿರಿಕಿರಿ ಆಯ್ತಲ್ಲ ಅದು ಕೆಲಸ.
ಈ ಬರೀ ಕೆಲಸ.
ಇಡು ಇಡು, ಹೋಗಿ ಎಡತ್ ಮಾಡ್ತೀವಿ ಬರೀ.
ಎಲ್ಲಿಡೋದು?
ಅಲ್ಲಿ ಮ್ಯಾಗ ಇಡೋದು ಎಲ್ಲಿ ಇಡ್ತಾರೆ? ಜಾಗ ಐತಲ್ಲ.
ಅಲ್ಲಿ ಐತಲ್ಲ ಇದು.
TV TV ಅಂತೀರಿ, ತಂದು ಹಿಂಗೆ ಮಾಡ್ತಿರಲ್ಲ ನೀವು.
ಟ್ರೆಜರಿ ಮ್ಯಾಗ ಇಡ್ರಿ.
Pups pups today party pup TV party ಅಂದ್ರೆ ಪ ಮ್ಯಾಕ್ಸಿ, ಏನ್ ಮಾಡತ್ತಪ್ಪ? ನೀವು ಹೊರಗೆ ಕರ್ಕೊಂಡ್ ಹೋಗಿದ್ರ? ಹಾ.
ನೋಡ್ರಿ, ಟೈಮ್ 7 ಬಂದೈತ್ರಿ. ಈ ಸದ್ದ ಹೊಸ ಟಿವಿದು ಪೂಜೆ ಮಾಡ್ಬೇಕು. ಹೂವು ಇಟ್ಟೋಗ್ಯಾನ ಮಾಮ. ಲೈಟ್ ಹಚ್ಚಬೇಕು ಆ ಕಡೆ. ಇದು ಒಂದು ಲೈಟ್ ಎಷ್ಟು ಬ್ರೈಟ್ ಬರ್ತೈತಿ. ಸ್ವಲ್ಪ ಕ್ಯಾಮ್ರಾದ ಡಲ್ಲ. ಹಾಂ, ಎಷ್ಟೆಲ್ಲ ಲೈಟ್ ಐತಿ. ಅದೊಂದು ಲೈಟ್ ಸ್ವಲ್ಪ ಇದು ಕೆಟ್ಟಿತ್ತು, ಮಾಮ ಹಾಕ್ಸ್ಕೊಂಬರ್ತೀನಿ ಅಂದ ನಾನು. ಇಲ್ಲಿ ಕುಂಕುಮ ತರತ ಮಾಮ.
ಹಲೋ ಗಾಯ್ಸ್,
ಆಯ್ತು.
ಹೊಸ ಟಿವಿ ತಂದಿರತ್ತ, ಪೂಜೆ ಮಾಡ್ಬೇಕಲ್ಲ. ನೀವು ಮಾಡ್ತಿಲ್ಲ ಮನೆಗೆ ಹೊಸದು ಏನ್ ತಂದ್ರ?
ಇಲ್ಲಿ ಹುಡುಗ ಅಪ್ಪನ ಸೇವೆ ಎಷ್ಟು ಅಂತ ನಡ್ದೈತಿ. ಈಕಿ ಬದಾಮ್ ತಂದು ಕೊಟ್ಟ ನಯನ, ಈಕಿ ನೀರು ತಂದು ಕೊಟ್ಟ. ಇಲ್ಲಿ ಮಾಮ ಪೂಜೆ ಮಾಡತಾನ. ಇದು ಸೋನಿ ಟಿವಿ, ಇದು ಬ್ರಾವಿಯಾ 2. ಯಾವುದೇ ಇರಲಿ ಟಿವಿ, ಸೋನಿ ಬೆಸ್ಟ್. ನಮ್ಮದು ಹಳೆ ಟಿವಿ ಅದು ಸೋನಿ ಇತ್ತು. ಬಟ್ ಅದು 2015ದಾಗ ತೊಗೊಂಡಿತ್ತು, ಅದು ಭಾಳ ಹಳೇದಿತ್ತು.
ಚಲೋ ಅದ? ಹೆಂಗದ ಟಿವಿ ಅಕ್ಷಯ್ ಕುಮಾರ?
ಚಲೋ ಐತಿ.
ಹೊಸ ಟಿವಿ ತಂದ್ರ ಪೂಜೆ ಮಾಡ್ಬೇಕಾಗ್ತದ, ಹೌದು? ಅಪ್ಪ, ಹೆಂಗಪ್ಪ ಟಿವಿ?
ಚಲೋ.
ಪೂಜೆಗೆ ಮಾಡ ಮಾತಾಡ, ಪೂಜೆ ಏನ್ ಮಾಡ್ರಿ? ಚಲೋ ಅದ, ಪೂಜೆ ಮಾಡ್ರಿ.
ಮಾಡಿ ಮಾಡಿ, ಪೂಜೆ ಮಾಡಿ.
ಹೊಸ ವಸ್ತು ಲಕ್ಷ್ಮಿ
ನೋಡ್ರಿ, ಇಲ್ಲಿ ಎಲ್ಲಾರ ಮನ್ಯಾಗ ಹೊಸ ಏನೇ ಹೊಸದಿದ್ರು ಹಿಂಗೆ ಕವರ್ ಇರ್ತೈತಿ. <laughs> ರಿಲೇಟೇಬಲ್. ಇದು ಬಿಚ್ಚೋದು ಅಂದ್ರೆ ಅಪ್ಪ ಬೈ.
ಪೂಜೆ ಮಾಡ ಕೈ ಬಾ. ಏನು ಬಾಕ್ಷಿ?
ಮಾಡಿ ಮಾಡ್ರಿ.
ಬಾ. ಹೊಸ ಟಿವಿ ಅಲ್ಲ, ಯಾವುದೇ ವಸ್ತು ಅಂದ್ರೆ ಸ್ವಲ್ಪ ಅದಕ್ಕೆ ನಾವು ಪೂಜೆ ಮಾಡೋದಂದ್ರೆ ಶಾಂತಿ ಇರ್ತದೆ. ನಿಮ್ಮ ಮನ್ಯಾಗ ಮಾಡ್ತಿರ್ಲಿ ಈ ಥರ ಪೂಜೆ? ನಾವು ಹತ್ರ ಮಾಡ್ತಿರೋ ಯಾವುದೇ ವಸ್ತು ತಂದ್ರೆ ಮೊದಲು ಮಾಡೋದು ಪೂಜೆ. ಸಣ್ಣದೇ ಇರ್ಲಿ, ದೊಡ್ಡದೇ ಇರ್ಲಿ, ಸಮಾಧಾನ ಒಂದು.
ಏಯ್ ಮಾಮ, ಇಲ್ಲಿ ನೋಡಿ ಇವ್ರು. ಮಾಮ, ಇವ್ರು ಬರೇ ಕಿತಾಪತಿ ಮಾಡೋದಾಗ ಹೇಳ್ತಾ ಈಕಿ ಸಾಯ್ತಾನೆ.
ತೀರದಾಗ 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 ಯಾಕೆ ಏನದೆ?
ಎರಡು ಜನ ಫೋಟೋ ತೆಗಂತಂದೆ.
ತಡಿ ಅಣ್ಣ, ಅದು ಲೈಟ್.
Thank you bro. ನೋಡ್ ನೋಡ್ ನೋಡಿ, ಟಿವಿ ನೋಡ್ ನೋಡ್. ಬಿದ್ದಿರಿ, ತಳ ಬಿದ್ದಿರಿ. ಸೈತೆ ಬಂದ್ ನೋಡು, ಚಾಲ ಮಾಡಿದ್ರ ನೋಡೋರು. ನಾ ಬರೋ ತಳ ಇವ್ರು ಸಾಕಿವ್ರು.
ಸುಮ್ ಕೂತ ಹಿಡಿದಾನ ಅದು.
ಬಿಡಿ ಊಟ. ಈ ಊಟ ಏನ್ ಮಾಡತ್ತಿರು ನನ್ ಬಿಟ್ಟ? ಊಟ ಮಾಡಿ ಸೈತೆ ಸೈತ್.
ಅಣ್ಣ ನೋಡು ಗಾಡಿ ಹಚ್ಚಾತ. ನಾ ಮ್ಯಾಕ್ಸ್ ಹಿಡ್ಕೊಂಡು ಹೋಗಿ ಬಂದೀವಿ ನಾವು. ಇಲ್ಲಿ ಹುಡುಗ ಹ್ಯಾಂಗ್ ಮಾಡ್ಯಾನ ಮಾರಿ, ಚಪ್ಪಲ್ ತೆಗಿಲಿಲ್ಲ ಅಂತ ರಾಜಸ್ಥಾನ ನೋಡ್ರಿ ಗಾಡಿ ಮುಂದೆ ತರದು. ಇದು ನೋಡ್ರಿ, ಹುಚ್ಚಿರ್ಗತೆ ಮಾಡ್ತಾ ಇದೀರಿ. ಕುಡ್ಡಿ ಐತ್ರಿ ಇದು. ನೋಡ್ರಿ, ಒಳಗೆ ಹೋಗಮ್ಮ. ನಾವು ಲಾಕ್ ಹೋಗಿರ್ತೀವಿ ನೋಡ್ರಿ. ಇಲ್ಲಿ ಬರೋಣ. ಅಪ್ಪ ಕೂತಾನ ಇಲ್ಲಿ ಟಿವಿ ನೋಡ್ಕೋತ, ಹೊಸ ಟಿವಿ. ನಮ್ಗೆ ಆಸಾರ ಮಕ್ಕೋಬೇಕು.
ಹಾಲು ಕೊಡು, ಹಾಲು ಕೊಡು.
ಹಾಲಂತ ಕೊಡ್ಬೇಕು. ಅಣ್ಣ, ಹಾಲೈತೆ.
ಹಾಲೈತಪ್ಪ, ಹಾಲು ಹಾಕು.
ಅವನೇ ಬರ್ತಾನೆ, ಚಾಲ್ತದ ಮೊಬೈಲ್ ಮುಕ್ತಾನ ಅವನು. ತಾವು ವ್ಲಾಗ್ ಮಾಡೋದ್ನ ನಮ್ಮ ತೋರಿಸ್ತಾನ, ನಾವು ತೋರಿಸ್ಬಾರ್ದನ್.
I love you Akshay. ಈ ಬಿದ್ದು ತಾಯಿ.
ಅಲ್ಲಿ ಹುಡುಗಿ ಚಪ್ರಿ ನೋಡ್ರಿ ಗಾಡಿ.
ಎಲ್ಲ ಮಾಡಿ ಚಿಕನ್ ಪೀಸ್ ಮಾಡಿ ಹೆಂಗ್ ಕಡಿಯಾಕದನ?
ಯಾವ.
ಹಾ ಹಾ, ಓಕೆ ನೋಡಪ್ಪ, ಒಂದ್ಸಲ ಮುಗಿದು ಬಿಡ್ತಾ ಕಡಿದಂದ.
<laughs>
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.